ನಮಸ್ಕಾರ, ಅಮರವಾಹಿನಿ ಕನ್ನಡ ನ್ಯೂಸ್. ಜಮಖಂಡಿಯಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬಾಗಲಕೋಟೆ ಬ್ರೇಕಿಂಗ್. ಖತರ್ನಾಕ್ ಬೈಕ್ ಖದೀಮನ ಹೆಡೆಮುರಿ ಕಟ್ಟಿದ ಪೊಲೀಸರು. ಜಮಖಂಡಿ ಪೊಲೀಸರಿಂದ ಖದೀಮನ ಬಂಧನ. ಹಲವು ಜಿಲ್ಲೆಗಳಲ್ಲಿ ಬೈಕ್ ಕಳ್ಳತನ ಮಾಡಿದ್ದ ಆಸಾಮಿ ಬಂಧಿತನಿಂದ 11 ಲಕ್ಷ ಮೌಲ್ಯದ 24 ಬೈಕ್ಗಳು ವಶಕ್ಕೆ. ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದ ಲಕ್ಕಪ್ಪ ಬಂಧಿತ ಬೈಕ್ ಖದೀಮ. ಬಾಗಲಕೋಟೆ, ಬೆಳಗಾವಿ, ವಿಜಯಪುರ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಯಲ್ಲೂ ದಾಖಲಾಗಿದ್ದ ದೂರುಗಳು. ಖತರ್ನಾಕ್ ಖದೀಮನ ಹೆಡೆಮುರಿ ಕಟ್ಟಲು ಪ್ಲಾನ್ ಮಾಡಿದ್ದ ಪೊಲೀಸರು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಅಮರವಾಹಿನಿ ಕನ್ನಡ ನ್ಯೂಸ್, ಜಮಖಂಡಿ.
ಇದೇ ತೋರಿ ಬರೋದು ಏನು ಅವ್ರ ಒಳಗಿನ ಹೊರಗೆ.
ಹಿಂದೆ ಬರೋಣ.
ಸ್ಟಾರ್ಟ್ ಮಾಡೋಣ. ನಮ್ಮ ಜಮಖಂಡಿ police station, Jamkhandi town police ಸ್ಟೇಷನ್ದು ಎಲ್ಲ ಟೀಮ್, ನಮ್ಮ ಇನ್ಸ್ಪೆಕ್ಟರ್ ಮಡ್ಡಿ ಅವರು ಇಲ್ಲಿ, ನಮ್ಮ ಕ್ರೈಮ್ PSI ಅವರು ಇಲ್ಲಿ, ನಮ್ಮ ಅನಿಲ್ ನಮ್ಮ PSI ಅವರು ಇಲ್ಲಿ, ಎಲ್ಲ ನಮ್ಮ DSP ನೇತೃತ್ವದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈಗ ಒಂದೇ ತಿಂಗಳು ಅಲ್ಲಿ ಎರಡನೇ ಸರಿ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ. ಹೋದ ಸರಿ ನಮ್ಮ ಅಡಿಷನಲ್ SP ಅವರು ಬಂದಾಗ ಕೂಡ ಇದೇ ರೀತಿ ಅವರು ಪ್ರೆಸ್ ಮೀಟ್ ಮಾಡಿದರು. ಆ ಟೈಮಲ್ಲಿ ಕೂಡ 22 ಬೈಕ್ ಅವರು ರಿಕವರಿ ಮಾಡಿದ್ದಾರೆ. ಈಗ 24 ಬೈಕ್ ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಈ ಕೇಸ್ ಬಗ್ಗೆ ಸ್ಪೆಸಿಫಿಕಲಿ ಹೇಳುವಾಗ, ಒಂದು ಯಲ್ಲಪ್ಪ ಭೀಮಪ್ಪ ಅವರದ್ದು 7ನೇ ತಾರೀಕು, 8 ಆಗಸ್ಟ್, 7ನೇ ತಾರೀಕು, 8 ಆಗಸ್ಟ್ ತಿಂಗಳು ಅಲ್ಲಿ ಬೈಕ್ ಕಳ್ತನ ಆಗಿತ್ತು ಹನುಮಾನ್ ಟೆಂಪಲ್ ಹತ್ತಿರ. ಅವರು ಇವರು ಬಂದು ಇವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು, ಅದರ ಮೇಲೆ ಇವರು ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಆ ಕೇಸ್ ಮೇಲೆ ಎಲ್ಲ ರೀತಿ ಟೆಕ್ನಿಕಲ್ ಎವಿಡೆನ್ಸ್ ಇರಲಿ, ಇದು CCTV camera ಇರಲಿ, ಮೊಬೈಲ್ ಟವರ್ ಇರಲಿ, ಮತ್ತು ನಾವು ನಮ್ಮ ಕ್ರೈಮ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ಹಳೆಯ ಅಫೆಂಡರ್ಸ್ ಇರಲಿ, ಎಲ್ಲ ರೀತಿ ಪತ್ತೆ ಹಚ್ಚಿ ಒಂದು ಆರೋಪಿಗೆ ಕರ್ಕೊಂಡು ಬಂದಿದ್ದರು. ಆರೋಪಿ ಹೆಸರು ಲಕ್ಷ್ಮಣ್. ಇಲ್ಲಿ ನಮ್ಮ ಜಮಖಂಡಿ ಅವರು ಇದ್ದಾರೆ, ಮಧುರಖಂಡಿ, ಜಮಖಂಡಿ ತಾಲೂಕು ಅಂತ ಇದ್ದಾರೆ. ಅವರಿಗೆ ಮತ್ತೆ ಸರಿಯಾಗಿ ಇನ್ಕ್ವೈರಿ ಮಾಡುವಾಗ ಈಗ ಇಷ್ಟು ರಿಕವರಿ ಆಗಬೇಕು ಅಂದರೆ ಅದರಲ್ಲಿ ಆ್ಯಕ್ಚುಲ್ ಹಾರ್ಡ್ ವರ್ಕ್ ಸಿಗುತ್ತೆ. ನೀವು ಅರ್ಥ ಮಾಡ್ಕೋಬೇಕು. ನಮ್ಮ ಕ್ರೈಮ್ ಅಂದರೆ ಒಂದೇ ಬೈಕ್. ನಾವು ನಮ್ಮ ಕ್ರೈಮ್ದು ರಿಕವರಿ ಮಾಡಿ ನೀವು ಬೇರೆ ಕಡೆ ಏನು ಮಾಡಿದ್ದೀರ ನಮಗೆ ಸಂಬಂಧದಿಂದ ಇಲ್ಲ ಅಂದರೆ ಅಂತ ಮಾಡಿಲ್ಲ. ಇದು ಇಡೀ ಸ್ಟೇಟ್ ಪೊಲೀಸ್ ಒಂದೇ ಇದೆ. ಅವರು ಬೇರೆ ಕಡೆ ಎಷ್ಟು ಕಡೆ ಅಫೆನ್ಸ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿ ಪೂರ್ತಿ ಇನ್ಕ್ವೈರಿ ಮಾಡಿದ್ದಾರೆ. ಇದು that is the real hard work in police. ನಮ್ಮದು ನಾವು ರಿಕವರಿ ಮಾಡಿಬಿಟ್ಟಿದ್ದೀವಿ, ಮತ್ತೆ ಬಿಟ್ಟು ಕಳಿಸ್ತೀವಿ ಅಂತ ಮಾಡಿಲ್ಲ. ಇವತ್ತು ಕ್ರೈಮ್ ಟೀಮ್ ಇವರು ಮತ್ತು ಇವತ್ತು ಕ್ರೈಮ್ ಟೀಮ್ ಎಲ್ಲಿ ಎಲ್ಲಿ ಲಾಸ್ಟ್ 6 ಮಂತ್ಸಲ್ಲಿ ಎಲ್ಲಿ ಎಲ್ಲಿ ಯಾವ ಕಡೆ ಹೋಗಿದ್ದಾನೆ, ಏನು ಮೂವ್ಮೆಂಟ್ ಇದ್ದರು, ಎಲ್ಲಿ ಬೈಕ್ ಆಫರಿ ಆಗಿದೆ, ಅಕ್ಕಪಕ್ಕ ಡಿಸ್ಟ್ರಿಕ್ಟಿಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮದು ಎಷ್ಟು ಆಫೆನ್ಸ್ ಆಗಿದೆ, ನಿಮ್ಮದು ಏನು ರಿಕವರಿ ಆಗಿಲ್ಲ, ಎಲ್ಲ ಕಠಿಣ ಕಷ್ಟಪಟ್ಟು ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಕ್ರೈಮ್ PSI ಅವರು, ನಮ್ಮ ಇಬ್ಬರು PSI ಅವರು, ಕ್ರೈಮ್ ಟೀಮ್ ಅವರು ಅವ್ರ ಕಡೆಯಿಂದ ಎಲ್ಲ ಹೋಮ್ವರ್ಕ್ ಮಾಡಿ, ಮತ್ತೆ ಆ ಹೋಮ್ವರ್ಕ್ ಮೇಲೆ ಇವರಿಗೆ ಮತ್ತೆ ಎನ್ಕ್ವೈರಿ ಮಾಡಿ 24 ಬೈಕ್. ನನ್ನ ಪ್ರಕಾರ ಈ ವರ್ಷದಲ್ಲಿ ನಮ್ಮ ಜಿಲ್ಲೆಯದು ಹೈಯೆಸ್ಟ್ ರಿಕವರಿ 24 ಬೈಕ್ ಈಗ ಆಗ್ತಾ ಇದೆ. ನನ್ನ ಗಮನಕ್ಕೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅಲ್ಲಿ ನಮ್ಮ ಸಂಗಪ್ಪ ಕೋಟಿ, ಕ್ರೈಮ್ ಟೀಮಲ್ಲಿ ಇರುವ ಸಂಗಪ್ಪ ಕೋಟಿ ಅವರು, ಪರಶುರಾಮ್ ಖಟ್ಗೆ, ಪರಶುರಾಮ್ ಹೊಸಮನಿ, ಮುತ್ತಪ್ಪ ಮಂಗ, ನಾಗರಾಜ್ ಬಿಲ್ಸ್ಮನಿ, ರಾಜು ಪೂಜಾರಿ ಮತ್ತು ಇದು CDR ಅಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡಿದ್ರು, ಎಲ್ಲ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಇನ್ನು ಮುಂದೆ ನಾವು ರಿವಾರ್ಡ್ ಕೂಡ ಕೊಡ್ತೀವಿ. ಹಳೇದು ರಿವಾರ್ಡ್ ಕೂಡ ಪೆಂಡಿಂಗ್ ಇದೆ, ಅದು ಕೂಡ ಇವತ್ತು ನಾವು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದರ ಬಗ್ಗೆ ಕೂಡ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ನನಗೆ ಈ ಥರ ಒಳ್ಳೆ ಕೆಲಸ ಮಾಡಬೇಕು, ನನಗೆ ಮತ್ತೆ ಬರೋಕ್ಕೆ ಈ ಥರ ಅವಕಾಶ ಕೊಡಬೇಕು, ನಮ್ಮ ಜಿಲ್ಲೆಗೆ ಒಳ್ಳೆ ಹೆಸರು ಕೊಡಬೇಕು ಅಂತ ನನ್ನ ಆಶೆ ಇದೆ. ಅಷ್ಟೇ ಹೇಳಿ ನನ್ನ ಮಾತು.
ಸೂಕ್ತ ಸೂಕ್ತ ಬಹುಮಾನ ಕೊಡ್ತಾರೆ. ಹೋದ ಸಲ ಸೂಕ್ತ ಬಹುಮಾನ ಕೊಡಲಿಲ್ಲ, ಈ ಸಲ ಈ ಬಾರಿ ಒಂದು ಸೂಕ್ತ ಬಹುಮಾನ ಕೊಡ್ತಾರೆ ಪೊಲೀಸ್ ಇಲಾಖೆಗೆ.
ಮಾಡ್ತೀವಿ, ಮಾಡ್ತೀವಿ. ನಮ್ಮದು ಏನು ಸಿಸ್ಟಮ್ ಏನಿದೆ, ಹೋದ ಸರಿದು ಕೂಡ ಇವರು ಪ್ರಪೋಸಲ್ ಕಳಿಸಿದ್ದಾರೆ, ಅದು ಕೂಡ ನಾವು ಇವತ್ತು ಸ್ಯಾಂಕ್ಷನ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ಕೂಡ ಮಾಡ್ತೀವಿ.
ಸರ್, ಮಾವ ಹಾವಳಿ ಇದೆ ಸರ್ ಇವತ್ತು.
ಈಗ ಲಾಸ್ಟ್ ನಾನು ಈಗ ಬೆಳಿಗ್ಗೆ ನನಗೆ ಬರುವಾಗ ಇದು ಲಾಸ್ಟ್ ವೀಕ್ದು ಫಿಗರ್ಸ್ ಮಾತ್ರ ಹೇಳ್ತಾ ಇದ್ದೀನಿ. ಹೋದ ವರ್ಷ ಹೋದ ವಾರ ಇವರು 13 ಕೇಸ್ ಮಾಡಿದ್ದಾರೆ. ಮತ್ತು ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಸಾವಲ್ಗಿಯಲ್ಲಿ ಮಾಡ್ತಾ ಇದ್ದಾರೆ, ಇಲ್ಲಿ ಮಾಡ್ತಾ ಇದ್ದಾರೆ, ಜಮಖಂಡಿ ಟೌನ್, ಜಮಖಂಡಿ ರೂರಲಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಆ ಮಾವ ಬಗ್ಗೆ ಪಬ್ಲಿಕ್ ಎಲ್ಲಿ ಮಾಹಿತಿ ಬರ್ತಾ ಇದೆ, ದಯವಿಟ್ಟು ನಮಗೆ ಮಾಹಿತಿ ಕೊಡಿ. ಅದ್ರ ಬಗ್ಗೆ ಯಾವುದೂ ರಿಲ್ಯಾಕ್ಸೇಷನ್ ಇಲ್ಲ. 100% ನಾವು ಮಾಡ್ತಾ ಇದ್ದೀವಿ. ಕೇಸ್ ಜೊತೆಗೆ ಅವೇರ್ನೆಸ್ ಕೆಲಸ ಏನು ಮಾಡಬೇಕು, ಈಗ ನೀವು ಡ್ರಗ್ಸ್ದು ಅರ್ಥ ಮಾಡ್ಕೋಬೇಕು. ಈ ಡ್ರಗ್ಸ್ NDPS ಯಾರು ಕನ್ಸ್ಯೂಮ್ ಮಾಡ್ತಾ ಇದ್ದಾರೆ, ಅಲ್ಲಿ ಕನ್ಸ್ಯೂಮರ್ ಮೇಲೆ ಕೂಡ ಕೇಸ್ ಆಗುತ್ತೆ. ಯಾರು ಸೆಲ್ ಮಾಡ್ತಾರೆ ಪೆಡ್ಲರ್, ಅವ್ರ ಮೇಲೆ ಕೂಡ ಕೇಸ್ ಆಗುತ್ತೆ. ಆ ಮಾವಾದು ನಮ್ಮ ದೇಶದಲ್ಲಿ ಕಾಯ್ದೆ ಹೆಂಗೆ ಇದೆ, ಕನ್ಸ್ಯೂಮರ್ ಮೇಲೆ ಯಾವುದು ಕೇಸ್ ಬುಕ್ ಮಾಡೋಕ್ಕೆ ಆಗಲ್ಲ. ಈಗ ಪ್ರೆಸೆಂಟ್ ಕಾನೂನು ಪ್ರಕಾರ ಕನ್ಸ್ಯೂಮರ್ಸ್ಗೆ ನಾವು ಹೆಂಗೆ ಕಂಟ್ರೋಲ್ ಮಾಡಬೇಕು, ಅವೇರ್ನೆಸ್ ಇಲ್ಲ. ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲಿ, ಇದು ಬೇರೆ ಡಿಪಾರ್ಟ್ಮೆಂಟ್ ಇಲ್ಲಿ, ಅವ್ರ ಜೊತೆಗೆ ನಾವು ಅವೇರ್ನೆಸ್ ಆಗಿ ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ. ನಮ್ಮದು ಮನೆ ಮನೆ ಪೊಲೀಸಿಂಗ್ ಹೀಗೆ ಇದೆ. ಮತ್ತು ನಾವು ಈ ಗಣೇಶ ಹಬ್ಬ ಮುಗ್ದಿದೆ, ನಮಗೆ ಇನ್ನೂ ಸ್ವಲ್ಪ ಬೇರೆ ಕೋರ್ ಪೊಲೀಸಿಂಗ್ ಕೆಲಸ ಮಾಡೋಕ್ಕೆ ಟೈಮ್ ಸಿಗ್ತಾ ಇದೆ. ಈ ತಿಂಗಳಿಂದ ನಾವು ಮನೆ ಮನೆ ಪೊಲೀಸಿಂಗ್ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಜಮಖಂಡಿಯಲ್ಲಿ ಸ್ಪೆಷಲಿ ಮಾವ ಕನ್ಸಂಪ್ಷನ್ ಬಗ್ಗೆ ಹೇಗೆ ಅದಕ್ಕೆ ಸ್ವಲ್ಪ ಡಿಟರ್ ಮಾಡಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀವಿ.
ಸರ್, ಈ ನಮ್ಮಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತದೆ. ನಮ್ಮಲ್ಲಿ ಟ್ರಾಫಿಕ್ದು ಒಂದು ಪೊಲೀಸ್ ಸ್ಟೇಷನ್ ಅವಶ್ಯಕತೆ ಇದೆ. ಸಾಧ್ಯ ತಾವು ಏನು ಮಾಡ್ತೀರಿ?
ಅದು ಪೊಲೀಸ್ ಸ್ಟೇಷನ್ ಹೊಸ ಅನೌನ್ಸ್ ಮಾಡೋದು ಅದು ಸ್ಟೇಟ್ ಗೌರ್ಮೆಂಟ್ ಲೆವೆಲಲ್ಲಿ ಆಗುತ್ತೆ. ಅವರು ಬಜೆಟ್ ನೋಡಿಕೊಂಡು ಅನೌನ್ಸ್ ಮಾಡ್ತಾರೆ. ನಾವು ಪ್ರತಿ ವರ್ಷ ಡೇಟಾ ಕಳಿಸ್ತಾ ಇರ್ತೀವಿ, ಇಷ್ಟು ಕ್ರೈಮ್ ಆಗಿದೆ, ಇಷ್ಟು ಕ್ರೈಮ್ ಆಗಿದೆ. ಅದಕ್ಕೆ ಹೊಸ ಸ್ಟೇಷನ್ ಆಗಬೇಕು ಅಂದರೆ ಅವರೇ ನೋಡ್ತಾರೆ. ಅವರಿಗೆ ಒಂದು ಕ್ರೈಟೀರಿಯಾ ಇದೆ, 150ರಿಂದ ಜಾಸ್ತಿ ಕ್ರೈಮ್ ಆದರೆ ಅಂದರೆ ಹೊಸ ಪೊಲೀಸ್ ಸ್ಟೇಷನ್ ಮಾಡ್ತಾರೆ, ಇಷ್ಟನ್ನ ಜಾಸ್ತಿ ಜನಸಂಖ್ಯೆ ಆದರೆ ಇಷ್ಟು ಮಾಡ್ತೀವಿ. ಅದ್ರ ಬಗ್ಗೆ ಡಿಸಿಷನ್ ತಗೊಳ್ತಾರೆ.
ಸರ್,
PSI CPI ಒಬ್ಬ ಅಂದ್ರೆ ಅಲ್ಲಿ ಸ್ಟ್ರೈಕ್ ಐತ್ರಿ, ಅಲ್ಲಿ ರೈತರು ಅಂತಾರೆ. ಅದಕ್ಕೆ ನೀವು ಹೋಗ್ತಾರೆ.
ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಹೋದ ಸರಿ ಕೂಡ ರಿಕವರಿ ಹೋದ ಸರಿ ರಿವಾರ್ಡ್ ಇವತ್ತು ಸ್ಯಾಂಕ್ಷನ್ ಆಗಿದೆ. ಪ್ಲಸ್ ಎಲ್ಲಕ್ಕಿಂತ ಮುಂಚೆ ನಾನು ಮಾಡಿದ್ದೀನಿ, ಅದು ರಿವಾರ್ಡ್ ನಾವು ಸ್ಯಾಂಕ್ಷನ್ ಮಾಡ್ತೀವಿ. ಈ ಸರಿ ಕೂಡ ನಿಮ್ಮ PSI ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸಿಂಗ್ದು ಮೇನ್ ಬ್ರೆಡ್ ಅಂಡ್ ಬಟರ್ ಏನಿದೆ, ಕ್ರೈಮ್ ಬೇಡ, ಎಷ್ಟಿದೆ ಅಷ್ಟು ಮಾಡಬೇಕು, ಬಟ್ ಮಾಡಬೇಕು. ಯಾಕಂದ್ರೆ ನಮ್ಮ ಡ್ರೈವರ್ಸ್ ಕಷ್ಟ ಇದೆ, ನೀವು ಮಾಡಿಲ್ಲ ಅಂದ್ರೆ ಅವರಿಗೆ ಆ ಮೆಸೇಜ್, ಈ ಕೆಲಸದಿಂದ ಅವರಿಗೆ ಮೆಸೇಜ್ ಹೋಗಬೇಕು ಅಂದರೆ ಬಾಗಲಕೋಟೆ ಜಮಖಂಡಿ ಬಿಡ್ತಾ ಇಲ್ಲ, ಎಲ್ಲಿ ಇಟ್ಕೊಂಡು ಬರ್ತಾರೆ. ಎಲ್ಲ ಪೊಲೀಸ್ ಅವ್ರು.